ಬೆಳಗಾವಿಯಲ್ಲಿ ನೆರೆ ಹಾವಳಿಗೆ ರೈತರೆಲ್ಲರೂ ಕೂಡ ಅಕ್ಷರಶಃ ತತ್ತರಿಸಿ ಹೋಗಿರುವಂತದ್ದು. ಸಾಕಷ್ಟು ಬಾರಿ ರೈತರು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯಾದಂತಹ ಸ್ಪಂದನೆ ಸಿಕ್ಕಿರಲಿಲ್ಲ.
ಹಳ್ಳ ಇದೆ, ಬಾರ ಇರೋವೆಲ್ಲ ಸ್ವಲ್ಪ ಇದಾಗಿದೆ, ಇದು ಫುಲ್ ಡೌನು.
ಇದೀಗ ರೈತರಿಗೆ ಹೊಸ ಆಶಾಭಾವನೆ ಎಂಬಂತೆ ಬಿಜೆಪಿಯ ವಿಪಕ್ಷ ನಾಯಕರ ತಂಡದ ನಿಯೋಗ ಏನಿದೆ ಅವರು ಖುದ್ದು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಒಂದಷ್ಟೆಲ್ಲ ಹಂಗೆ ಗಳೆ ಹೊಡೆದು ಬಿಟ್ರಿ ಸರ್ ತಕ್ಕೋದನ.
ಜೊತೆಗೆ ತಾವೇ ಜಮೀನಿಗೆ ಇಳಿದು ಏನು ಸದ್ಯದ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನ ತಿಳಿದುಕೊಳ್ತಾ ಇರುವಂತದ್ದು, ರೈತರಿಂದಲೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಆಗಿರ್ಬೋದು, MLC Ravikumar ಅವರಾಗಿರ್ಬೋದು, ಇವರ ತಂಡ ಏನಿದೆ ಇದೀಗ ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಈಗೇನಿದೆ ಇದು ಸೋಯಾ ಬೆಳೆದಂತಹ ಜಮೀನು, ಇಲ್ಲಿ ಬಹುತೇಕ ಇನ್ನೂ ಕೂಡ ನೀರು ನಿಂತಿದೆ. ಅಂದ್ರೆ ಎಷ್ಟು ಮಟ್ಟಿಗೆ ಇಲ್ಲಿ
ಇಲ್ಲಿ ಸೋಯಾಬೀನ್ ಬೆಳೆದಿರ್ತಕ್ಕಂಥ ಹೊಲಗಳಿಗೆ ಭೇಟಿ ಮಾಡಿದ್ರಿ. ನಾವು ಸನ್ಮಾನ್ಯ ರವಿಕುಮಾರ್ ಅವರು, ನಮ್ಮ ಪಾಟೀಲರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಜಿಗಜಿಣಗಿ ಅವರು, MP ಅವರು, ರಮೇಶ್ ಜಾರಕಿಹೊಳಿ ಅವರು, CT Ravi ಅವರು, ಜೊಲ್ಲೆ ಅವರು, ನಾವೆಲ್ಲರೂ ಬಂದಿರುವಂಥದ್ದು ರೈತರಿಗೆ ಪರವಾಗಿದ್ದೀರಿ. ಈ ಕಷ್ಟ ಏನು ಬೀಳ್ತಾ ಇದ್ದಾರೆ ರೈತರು, ಅದು ಸರ್ಕಾರದ ಗಮನಕ್ಕೆ ತರುವಂಥದ್ದು, ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರ ಬೇಗ ಸಿಗಬೇಕು. ಆ ದೃಷ್ಟಿಯಿಂದ ನಾವು ಬಂದಿದ್ದೀವಿ. ಇದರಲ್ಲಿ ನಾವೇನು ರಾಜಕೀಯ ಮಾಡುವಂಥದ್ದಿಲ್ಲ. ಇವರು ಬದುಕಿದ್ರೆ ಈ ಸರ್ಕಾರ ಇಷ್ಟೊತ್ತಿಗೆ ವರದಿ ತಗೊಂಡು ಕೇಂದ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿ, ಕೇಂದ್ರ ಸಚಿವರು ಭೇಟಿ ಮಾಡಿ, ಹೀಗಾಗಿದೆ, ಇಮಿಡಿಯೇಟ್ ಒಂದು ತಂಡ ಕಳಿಸ್ಕೊಡಿ, ಪರಿಹಾರ ಕೊಡಬೇಕು. ನಾವು ಫಸ್ಟ್ ನಾವು ಪರಿಹಾರ ಬಿಡುಗಡೆ ಮಾಡ್ತೀರಿ, ನೀವು ಪರಿಹಾರ ಬಿಡುಗಡೆ ಮಾಡಿದ್ಮೇಲೆ ಅದನ್ನು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕಳಿಸ್ಬಿಡಿ ಅಂತ ಹೇಳಬೇಕಾಗಿತ್ತು. ಇದು ಪದ್ಧತಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಕೂಡ ನಾವು ಮೊದಲು ನಮ್ಮ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ವಿ, ಆಮೇಲೆ ಕೇಂದ್ರ ಸರ್ಕಾರ ಅದನ್ನು ಕೊಡ್ತಾ ಇದ್ರು. ಇಲ್ಲಿ ಈ ಸರ್ಕಾರ ಕೇಂದ್ರಕ್ಕೂ ಲೆಟರ್ ಬರ್ದಿಲ್ಲ, ಇವರ ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಇಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಈಗಾಗಲೇ ಸುಮಾರು 2,500 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಸರ್ಕಾರ ಬಂದಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಇಡೀ ಅಧಿಕಾರಿಗಳ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ, ಬಡವರು ಗೋಳ್ ಕೇಳೋರಿಲ್ಲ, ಈ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನವ್ರು ಮಾತ್ರ ಮಜಾ ಹೊಡ್ಕೊಂಡು DK Shivakumar ಸಿದ್ದರಾಮಯ್ಯನವರು ಬೀದಿ ಬೀದಿ ಸುತ್ತಾ ಇದ್ದಾರೆ. ಕೇಳಿದ್ರೆ ನಾನು ಮುಖ್ಯಮಂತ್ರಿ 5 ವರ್ಷ. ಏನು ಸರ್, ಏನಕ್ಕೆ 5 ವರ್ಷ ಇರ್ತೀರ ರೀ? ಯಾವ ಪುರುಷಾರ್ಥಕ್ಕೋಸ್ಕರ 5 ವರ್ಷ ನೀವು CM ಆರ್ಗೆ ಇರ್ಬೇಕು? ಒಳ್ಳೆ ಕೆಲಸ ಮಾಡಿದ್ರೆ ಒಂದೇ ವರ್ಷ ಸಾಕು CM. ಒಂದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ರು ಅಲ್ಲನಪ್ಪ, ಒಂದೇ ವರ್ಷ ತಾನೆ?
17 ತಿಂಗಳು.
ಹಾಂ, 17 ತಿಂಗಳು ಒಂದೇ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ರು. ಇಡೀ ದೇಶ ಇವತ್ತೂ ಲಾಲ್ ಬಹದ್ದೂರ್ ಶಾಸ್ತ್ರಿ ನೆನಪು ಮಾಡ್ಕತ್ತೆ. ನೀನು ನಾನು 2 ಬಾರಿ ಮುಖ್ಯಮಂತ್ರಿ, ಏನಕ್ಕೆ? ಯಾರ ಮನೆ ಹಾಳು ಮಾಡೋಕ್ಕೆ ನೀನು 2 ಬಾರಿ ಮುಖ್ಯಮಂತ್ರಿ?
ರೈತರು ಏನು ನೋವು.
ರೈತರ ಕಷ್ಟದಲ್ಲಿದ್ದಾಗ ಬಂದು ಅವ್ರ ಜೊತೆ ನಿಂತ್ಕೊಂಡು ನಾನು ಇದ್ದೀನಪ್ಪ, ಎಷ್ಟು ಬೇಕು ನಿಮಗೆ? BJP ಇದ್ದಾಗ 2 ಪಟ್ಟು ಜಾಸ್ತಿ ಕೊಟ್ಟಿದ್ರಂತೆ, ನಾನು 3 ಪಟ್ಟು ಕೊಡ್ತೀನಿ ರೀ, BJPಯವ್ರಿಗಿಂತ ನಾನು ಕಡಿಮೆ ಇಲ್ಲ ಅಂತ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು BJPಯವ್ರು ಕೊಟ್ಟು ಅವರು 25,000 ಕೊಟ್ಟಿದ್ರೆ ನಾನು 10,000 ಕೊಡ್ತೀನಿ ಅಂತ ಹೇಳಕ್ಕೆ ನೀನೇ ಬೇಕಾ ಮುಖ್ಯಮಂತ್ರಿ? ಇದು ಈ ಸರ್ಕಾರ ಬಿರಿ ಗ್ಯಾರಂಟಿ ಗ್ಯಾರಂಟಿ 2,000 ಕೊಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲ ನಾಮ ಎಳೆಯುವಂಥ ಸರ್ಕಾರ ಇದು.
ಗ್ಯಾರಂಟಿನೂ
ನಾಮದ ಈ ಗ್ಯಾರಂಟಿನೂ ಕೊಡಲ್ಲ. ಎಲೆಕ್ಷನ್ ಬಂದರೆ ಗ್ಯಾರಂಟಿ ದುಡ್ಡು ಬರ್ತದೆ, ಇಲ್ಲಾಂದ್ರೆ ಅದೂ ಇಲ್ಲ. ಈಗ ಜನ ಕೇಳ್ತಾ ಇರೋದು ನೀನು 2,000 ಅಲ್ಲ, ಇಲ್ಲಿ ರೈತರು ಬೆಳೆ ಬೆಳೆಯೋಕ್ಕೆ 25,000, ಬೆಳೆ ಬಂದಿದ್ರೆ 1 ಲಕ್ಷ ರೂಪಾಯಿ ಬರಬೇಕಾಯ್ತು ಹೆಕ್ಟೇರ್ಗೆ. ಹೆಕ್ಟೇರ್ಗೆ 1 ಲಕ್ಷ, ಅದೂ ಇಲ್ಲ. ಇವತ್ತು ಅದ್ಯಾರೋ ಇವತ್ತು ಯಾರೋ ನಾನು 12 ತಿಂಗಳು ಕೂಡಿಟ್ಬಿಟ್ಟು ವಾಷಿಂಗ್ ಮಿಷಿನ್ ಅಂತ, ವಾಷಿಂಗ್ ಮಿಷಿನ್ ಅಲ್ಲಪ್ಪ, ಇಲ್ಲಿ ಹೊಲನೇ ವಾಶ್ ಆಗ್ತಾ ಐತೆ, ಇಲ್ಲಿ ನೆಲನೇ ವಾಶ್ ಆಗ್ತಾ ಐತೆ. ಇಲ್ಲಿ ನೀನು ಯಾರೋ ವಾಷಿಂಗ್ ಮಿಷಿನ್ ತಗೊಂಡ್ರು 2,000 ಕೊಟ್ಟು ಅಂತಲ್ಲ, ಇಲ್ಲಿ ನೆಲನೇ ವಾಶ್ ಆಗ್ತಾ ಐತೆ. ಇದನ್ನ ನೋಡ್ರಿ ರೈತರದು, ನಿಮ್ಮ ವಾಷಿಂಗ್ ಮಿಷಿನು ಅದೆಲ್ಲ ಇಂಪಾರ್ಟೆಂಟ್. ಅದಕ್ಕೆ ಈ ಸರ್ಕಾರ, ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಸರ್ಕಾರ ಕೂಡಲೇ ಪರಿಹಾರವನ್ನು ಬಿಡುಗಡೆ ಮಾಡಿ. ಅದಕ್ಕೋಸ್ಕರ BJP ಇಲ್ಲಿ ಸ್ಥಳಕ್ಕೆ ವಿಸಿಟ್ ಮಾಡಿದ್ರಿ. ಈ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟವನ್ನು ನಾವು ಮಾಡ್ತೇವೆ.
ಈಗೇನು ವರದಿ ಕೊಡ್ತೀರಾ ಸರ್ ಸರ್ಕಾರಕ್ಕೆ ಏನಾದರೂ?
ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಆಗಲೇ ಹೇಳಿದ್ದೀನಿ, ಈ ಸರ್ಕಾರ ಇರೋದು ಇನ್ನು 2 ವರ್ಷ, ಅದ್ರ ಮಧ್ಯೆನೇ ಸತ್ತೋದ್ರೆ ಸತ್ತೋಗ್ಬೋದು, ನೀವು ರೈತರ ಪರವಾಗಿ ನಿಂತ್ಕೊಳ್ಳಿ, ಜನಗಳ ಪರವಾಗಿ ನಿಂತ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಹೇಳಿದಿರಿ. ಸರ್ಕಾರಕ್ಕೂ ನಾವು ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀರಿ. ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಡ್ತೀವಿ. ಕೃಷಿಗೆ ನೀರಾವರಿಗೆ 50,000 ರೂಪಾಯಿ ಕೊಡಬೇಕು ನನ್ನ ಆಗ್ರಹ, ಎಕರೆಗೆ ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಎಕರೆಗೆ
ಆಗಲೇ 8,500 ಘೋಷಣೆ ಮಾಡಿದ್ದಾರೆ ಅಂತ CM ಹೇಳ್ತಾರೆ.
8,500 ಯಾವ ಮೂಲೆಗೆ ರೀ? ಅದು NDRF rules ಪ್ರಕಾರ.
ಎಲ್ಲೂ ಬಂದಿಲ್ಲ, ಬಂದಿಲ್ರಿ.
NDRF rules ಪ್ರಕಾರ ಈಗ ರೈಸ್ ಇರೋ ಅಣ್ಣ, ಈಗ NDRF rules ಪ್ರಕಾರ ಕೊಟ್ಟರೆ ಈಗ ಅವನು ಬೆಳೆ ಎಕರೆಗೆ ಬೆಳೆದಿರೋದು 25,000 ಖರ್ಚು ಮಾಡಿದ್ದಾನೆ.
ಸುಮ್ಮನೆ ರೀ, ಅವ್ರು ಮಾತಾಡ್ತಾರೆ. ಅಂದರೆ ಅಟ್ಲೀಸ್ಟ್ ಖರ್ಚು ಮಾಡಿದ್ದಾದರೂ ಬರಲಿ ಅಂತೀರಿ
ಖರ್ಚು ಮಾಡಿದ್ದಾದ್ರೂ ಕೊಡಿ, ಅವ್ರಿಗೆ ಲಾಭ ಬೇಡ. ಅವ್ರೆಷ್ಟು ನೀವು ಕಳಪೆ ಬೀಜನೂ ಕೊಟ್ಟಿದ್ದೀರಾ ಅಂತ ಕೆಲವು ರೈತ ಹೇಳ್ತಾ ಇದ್ರು. ಸರ್ಕಾರ ಕೊಟ್ಟಿದ್ದು ಕಳಪೆ ಬೀಜನೂ ಕೊಟ್ಟಿದ್ದೀರಾ, ಅದರಲ್ಲಿ ಮಳೆ ಹಾನಿ ಆಗಿದೆ. ನಾವೆಷ್ಟು ಖರ್ಚು ಮಾಡಿದ್ದೀರ ಅಷ್ಟಾದ್ರೂ ದುಡ್ಡು ಕೊಡಿ, ಲಾಭ ಬೇಡ, ಒಂದು ಪೈಸಾ ಲಾಭ ಬೇಡ. ನಾವೇನು ಗೊಬ್ಬರ ಹಾಕಿದ್ದೀರಿ, ಉಳುಮೆ ಮಾಡಿದ್ದೀರಿ, ಅಷ್ಟನ್ನು ಮಾತ್ರ ಕೊಡಿ ಅಂತಾರೆ.
ಅಧಿಕಾರಿಗಳು ಕೂಡ
ನಾವು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, 25,000 ರೂಪಾಯಿ ಕೊಡಿ.
ಸರ್, ಅಧಿಕಾರಿಗಳು ಕೂಡ ಬಂದು ಸರ್ವೆ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ ರೈತರು ಸರ್.
ಈಗ
ಅಲ್ಲೇ ಸರ್ ನೋಡ್ರಿ, ದುಡ್ಡಿಲ್ಲ, PD account ಎಲ್ಲ ಇದೆ ಅಂತಾರೆ. PD account ಅಂದ್ರೆ ಏನು? ನಾಮ ಎಳೆಯೋ ಅಂಥದ್ದು ಇವರೆಲ್ಲ ಸುಮ್ಮನೆ. ಅದು ಇದಕ್ಕೆಲ್ಲ ರೀ ಖರ್ಚು ಮಾಡೋಕ್ಕೆ, ಬೇರೆ ಖರ್ಚು ಅದಿರೋದು. ನೀನು ಡಿಸಾಸ್ಟರ್ ಮ್ಯಾನೇಜ್ ಅಡಿಯಲ್ಲಿ ದುಡ್ಡು ಕೊಡಬೇಕು, ಸರ್ಕಾರ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕು, NDRF ಹಣ ಬಿಡುಗಡೆ ಮಾಡಬೇಕು. PD ಅಕೌಂಟ್ಗೆ ಇದಕ್ಕಾಗಲ್ಲ. ನಾನು ರೆವಿನ್ಯೂ ಮಿನಿಸ್ಟ್ರಿ, ಯಾರಿಗಾನ ಬೇರೆಯವ್ರಿಗೆ ಹೇಳಿ, ನೀವು ಬೇರೆ ಯಾರಿಗಾನ ಕಿವಿ ಮೇಲೆ ಹೂವು ಇಕ್ಕಕ್ಕೆ ಹೋಗಿ. PD account ಇರೋದು ಇದಕ್ಕಲ್ಲ. ನೀವು ಆ NDRF SDRF ಅಡಿಯಲ್ಲಿ ಹಣ ಬಿಡುಗಡೆ ಮಾಡಿ. ಎಷ್ಟು ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಈಗ ಹೊರಡ್ತಿರಲ್ಲ ನಾಳೆ ಬೆಂಗಳೂರಲ್ಲಿ ಹೇಳ್ಬಿಟ್ಟು ಹೊರಡಿ, ಇಲ್ಲ ಅಂದರೆ ಇಡೀ ಬೆಳಗಾವಿ ಜನ ನಿಮ್ಗೆ ಧಿಕ್ಕಾರ ಆಗ್ತಾರೆ.
ಸರ್, ಈಗ ಕೇಂದ್ರದ ಗಮನಕ್ಕೂ ತರ್ತೀರಾ ಇಲ್ಲಿ ರೈತರ ಸಂಕಷ್ಟವನ್ನು?
ಫಸ್ಟ್ ಇವ್ರಿಗೆ ವರದಿ ಕೊಡ್ಬೇಕಲ್ರಿ, ಎಷ್ಟಾಗಿದೆ ಏನಾಗಿದೆ ಅಂತ ವರದಿನೇ ಕೊಟ್ಟಿಲ್ಲ ಅಂದ್ರೆ ಕೇಂದ್ರ ಏನು ಮಾಡಕ್ ಸಾಧ್ಯ ರೀ? ಅಪೀಲೇ ಇಲ್ಲಲ್ಲ, ಅಪೀಲ್ ಮಾಡೋಕ್ಕೂ ಯೋಗ್ಯತೆ ಇಲ್ಲಲ್ಲ ಈ ಸರ್ಕಾರಕ್ಕೆ.
ನೀವು ವಿಪಕ್ಷದವ್ರು ಏನಾದರೂ ನಿಯೋಗ ಹೋಗ್ತೀರಾ?
ನಾವು ಈ ಮೊದಲು ವರದಿ ಕೊಟ್ಟರೆ ನಾವು ಕೂಡ ನಮ್ಮ ಕೇಂದ್ರದ ನಾಯಕರ ಜೊತೆ ಮಾತಾಡ್ತೀರಿ, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀರಿ, ಪರಿಹಾರ ಕೊಡೋಕ್ಕೆ ನಾವು ಕೂಡ ರೈತರ ಪರವಾಗಿ ನಿಲ್ತೀರಿ.